ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಕಿಯೋಂಜರ್ನ ಕೌಸಲ್ಯ ಮಹಂತ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಮಗಳು ಅನಿತಾ ತನ್ನ ಬಿ ಎಸ್ ಸಿ ನರ್ಸಿಂಗ್ ಮುಗಿಸಿದ ನಂತರ ಭುವನೇಶ್ವರದ ಒಂದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕೆಲಸಕ್ಕೆ ಸೇರಿದ್ದಳು. ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಬೇಕೆಂಬುದು ಅವಳ ಕನಸಾಗಿತ್ತು. ಅವಳು ಕೆಲಸಕ್ಕಾಗಿ ಒಂದು ಸರ್ಕಾರಿ ಆಸ್ಪತ್ರೆಗೆ ಅರ್ಜಿ ಸಲ್ಲಿಸಿದ್ದಳು. ಆದರೆ ಇದ್ದ ಕಾನೂನಿನ ತೊಡಕಿನಿಂದ ಪರೀಕ್ಷೆ ಮತ್ತು ಸಂದರ್ಶನವು ಬಾಕಿ ಇತ್ತು. ನಾನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುದರ್ಶನ ಹೋಮದಲ್ಲಿ ಭಾಗವಹಿಸಿದೆ ಮತ್ತು ನನ್ನ ಮಗಳು ಸರ್ಕಾರಿ ನೌಕರಿ ಪಡೆಯಬೇಕೆಂದು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ. ಅವರ ದೈವಿ ಅನುಗ್ರಹದಿಂದ ಕಾನೂನಿನ ಸಮಸ್ಯೆಯು ಕೂಡಲೇ ಪರಿಹಾರಗೊಂಡಿತು ಮತ್ತು ಪರೀಕ್ಷೆ ಹಾಗೂ ಸಂದರ್ಶನವನ್ನು ನಡೆಸಲಾಯಿತು. ಅಂತಿಮವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಫಲಿತಾಂಶವನ್ನು ಘೋಷಿಸಲಾಯಿತು. ನಮ್ಮ ಮಗಳು ಅಂತಿಮ ಸಂದರ್ಶನದಲ್ಲಿ ಆಯ್ಕೆಯಾಗಿದ್ದಾಳೆಂದು ತಿಳಿದು ನಾವು ಬಹಳ ಸಂತೋಷಗೊಂಡೆವು. ಮತ್ತೊಮ್ಮೆ ನಾನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುದರ್ಶನ ಹೋಮದಲ್ಲಿ ಭಾಗವಹಿಸಿದೆ ಮತ್ತು ಅವಳನ್ನು ಆಕೆಯ ಅತ್ತೆಯ ಮನೆಯ ಊರಾದ ಜೈಪುರ್ ನಗರದ ಹತ್ತಿರ ಎಲ್ಲಾದರೂ ಹಾಕಬೇಕೆಂದು ಪ್ರಾರ್ಥಿಸಿದೆ. ಕರುಣಾಮಯಿ ಶ್ರೀ ಪರಂಜ್ಯೋತಿಯು ಆ ಪ್ರಾರ್ಥನೆಯನ್ನು ಪೂರೈಸಿದರು. ಹೋಮವಾದ ಒಂದು ವಾರದೊಳಗೆ ಆಕೆಯನ್ನು ಜೈಪುರ್ ನಗರ ಬಳಿ ಪೋಸ್ಟ್ ಮಾಡಲಾಯಿತು. ಈಗ ಅವಳು ಅವಳ ಜೀವನದಲ್ಲಿ ತುಂಬ ಸಂತೋಷದಿಂದ ಇದ್ದಾಳೆ. ಇವೆಲ್ಲವೂ ಸುದರ್ಶನ ಹೋಮದಲ್ಲಿ ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದ ಸಾಧ್ಯವಾಯಿತು. ನನ್ನ ಮಗಳ ಮೇಲೆ ಅನುಗ್ರಹವನ್ನು ಸುರಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ದೈವೀ ಪಾದಕಮಲಗಳಲ್ಲಿ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು.